ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರ ತಾಲೂಕು ಬಳಕೂರು ಗ್ರಾಮದಲ್ಲಿದ್ದೇನೆ. ನೋಡಿ ಸ್ನೇಹಿತರೆ, ಇಲ್ಲಿ ಶರಾವತಿ ನದಿಯ ಅತ್ಯಂತ ಸುಂದರವಾದ ದೃಶ್ಯಗಳನ್ನು ನೀವು ಈ ಬಳಕೂರು ಗ್ರಾಮಕ್ಕೆ ಬಂದರೆ ನೀವು ಬಂದು ನೋಡಬಹುದು. ಇಲ್ಲಿ ನೋಡಿ, ಇಲ್ಲಿ ಅತ್ಯಂತ ಸುಂದರವಾದ ಶರಾವತಿ ನದಿಯ ದೃಶ್ಯ ಕಾಣ್ತಾ ಇದೆ. ನೋಡಿ, ಮೊನ್ನೆ ನಾನು ಬಡಗಣಿ ನದಿಯ ಬಗ್ಗೆ ನಿಮಗೆ ತಿಳಿಸಿದ್ದೆ. ಆ ಬಡಗಣಿ ನದಿ ಬಣ್ಣ ಹಸಿರು ಬಣ್ಣದಿಂದ ಕಾಣ್ತಾ ಇತ್ತು. ನೋಡಿ, ಇಲ್ಲಿ ನಾನು ಇವತ್ತಿದ್ದೇನೆ. ಈ ಸೂರ್ಯನ ಬೆಳಕಿನ ಪ್ರಭಾವದಿಂದಾಗಿ ಈ ಶರಾವತಿ ನದಿ, ಅಂದರೆ ಬಡಗಣಿ ನದಿ ಸಹ ಶರಾವತಿ ನದಿಯ ಉಪನದಿಯೇ ಹೌದು. ಆದರೆ ಈ ಶರಾವತಿ ನದಿ ಈ ಭಾಗದಲ್ಲಿರುವಂಥದ್ದು ನೋಡಿ, ಸೂರ್ಯನ ಬೆಳಕಿನ ಪ್ರಭಾವದಿಂದಾಗಿ ನೀಲಿಯ ಬಣ್ಣವಾಗಿ ತೋರ್ತಾ ಇದೆ. ಮತ್ತು ಆ ಕಡೆ ಸಾಲಿನಲ್ಲಿ ಅಲ್ಲಿ ಜಲವಳ್ಳಿ ಜಲವಳ್ಳ ಕರ್ಕಿ ಅಂತ ಹೇಳಿ ಗ್ರಾಮ ಇದೆ ನದಿಯ ಆಚೆ ಕಡೆಗೆ, ಈಚೆ ಕಡೆಗೆ ಬಳಕೂರು. ನೋಡಿ, ಇದು ಅಲ್ಲಿ ಇಲ್ಲಿ ಡಿಂಗಿಯ ಮುಖಾಂತರವಾಗಿ ಗಾಡಿಯಲ್ಲಿ ಆ ಕಡೆಗೆ ಜಲವಳ್ಳ ಕರ್ಕಿ ಕಡೆಗೆ ಹೋಗಬಹುದು. ನೋಡಿ, ಅತ್ಯಂತ ಸುಂದರವಾದ ದೃಶ್ಯಗಳನ್ನು. ಮತ್ತು ಆ ಕಡೆಯಲ್ಲಿ ಜಲವಳ್ಳ ಕರ್ಕಿ ಮತ್ತು ಬಳಕೂರು ಎರಡೂ ಕಡೆಗಳಲ್ಲೂ ಸಹ ನದಿಯ ತೀರಗಳಲ್ಲಿ ತೆಂಗಿನ ಮರಗಳ ಸಾಲುಗಳನ್ನು ನೀವು ವೀಕ್ಷಿಸಬಹುದು. ತೆಂಗು ಅತ್ಯಂತ ಹೆಚ್ಚಾಗಿ ನದಿ ತೀರದಲ್ಲಿ ಬೆಳೆಯುತ್ತೆ ಮತ್ತು ಸ್ವಲ್ಪ ಒಳಗಡೆ ಹೋದರೆ ಅಡಿಕೆ ತೋಟಗಳು ಹೆಚ್ಚಾಗಿ ಕಾಣಬರುತ್ತವೆ. ನೋಡಿ ಸ್ನೇಹಿತರೆ, ಅತ್ಯಂತ ಸುಂದರವಾದ ದೃಶ್ಯ. ನೋಡಿ, ಅಲ್ಲಿ ತಮ್ಮ ದೋಣಿಯ ಮುಖಾಂತರ ನೀರಿನಲ್ಲಿ ಇಳಿದು ಈ ರೇತಿಯನ್ನು ತೆಗಿತಾರೆ. ರೇತಿ ಅಂದರೆ ಮಣ್ಣು, ಸಿಮೆಂಟಿಗೆ ಸಿಮೆಂಟಿನ ಜೊತೆ ಬಳಸುವಂಥ ರೇತಿ, ಅತ್ಯಂತ ಉತ್ತಮವಾದಂಥ ರೇತಿ ಇಲ್ಲಿ ಲಭ್ಯವಿದೆ. ಮತ್ತು ಮೀನುಗಳನ್ನು ಸಹ ಅಲ್ಲಿರುವಂಥವರು ಈಗ ಮೀನುಗಳನ್ನು ಹಿಡಿತಾ ಇದ್ದಾರೆ. ಈಗ ರೇತಿ ತೆಗಿಲಿಕ್ಕೆ ಅತ್ಯಂತ ಹೆಚ್ಚಿನ ಕಾನೂನು ಇರುವುದರಿಂದ ಎಷ್ಟೋ ಪ್ರಮಾಣದಲ್ಲಿ ಮಾತ್ರ ತೆಗಿಬಹುದು. ಹಾಗಾಗಿ ಎಲ್ಲ ಸಮಯದಲ್ಲೂ ಈಗ ತೆಗೆಯೋದಿಲ್ಲ. ಆದರೆ ಮೀನುಗಳನ್ನು ಹಿಡಿತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಮೀನುಗಳನ್ನು ಹಿಡಿತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಈ ದೃಶ್ಯಗಳನ್ನು ನೋಡಿ ಆನಂದಿಸಿ.